ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ನಾವಿವತ್ತು ಭಾರತದ ರಾಜಕೀಯ ವ್ಯವಸ್ಥೆಯ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡೋಣ.
ಹೌದು, ನಮಸ್ಕಾರ.
ಅದು ನಮ್ಮ ಸಂವಿಧಾನದ ಸಂಯುಕ್ತ ವ್ಯವಸ್ಥೆ, ಅಂದ್ರೆ ಈ ಫೆಡರಲ್ ಸಿಸ್ಟಮ್. ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಇದರಲ್ಲಿ ಸಾಕಷ್ಟು ಲೇಯರ್ಸ್ ಇದೆ ಅಲ್ವಾ?
ಖಂಡಿತ, ಇದು ನಿಜಕ್ಕೂ ಒಂದು ಆಳವಾದ ವಿಚಾರ. ನಾವಿವತ್ತು ಮಾತಾಡೋಕೆ ಆಧಾರವಾಗಿ ಎಂ laxmikant ಅವರ ಪುಸ್ತಕ ಮತ್ತೆ ಇತರ ಶೈಕ್ಷಣಿಕ ಮೂಲಗಳನ್ನ ಇಟ್ಕೊಂಡಿದ್ದೀವಿ.
ಸರಿ.
ಅಂದ್ರೆ ಭಾರತದ ಈ ವ್ಯವಸ್ಥೆ ಅಂದ್ರೆ ಏನು, ಅದರ ಫೆಡರಲ್ ಮತ್ತು ಯೂನಿಟರಿ ಅಂದ್ರೆ ಸಂಯುಕ್ತ ಮತ್ತು ಏಕೀಕೃತ ಲಕ್ಷಣಗಳು, ಆಮೇಲೆ ಇದ್ರ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ಅನ್ನೋದನ್ನೆಲ್ಲ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಓಕೆ, ಸೊ ನಮ್ಮ ಇವತ್ತಿನ ಗುರಿ ಸ್ಪಷ್ಟವಾಗಿದೆ. ಮೂಲಗಳಲ್ಲಿರೋ ಮಾಹಿತಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು. ಈ ಸಿಸ್ಟಮ್ ನಿಜವಾಗಿ ಹೇಗೆ ಕೆಲಸ ಮಾಡುತ್ತೆ, ಫೆಡರಲ್ ಅಂದ್ರೆ ಏನು, ಯೂನಿಟರಿ ಅಂದ್ರೆ ಏನು, ಇವೆರಡು ನಮ್ಮಲ್ಲಿ ಹೇಗೆ ಮಿಕ್ಸ್ ಆಗಿವೆ, ಆಮೇಲೆ ಇದರ ಬಗ್ಗೆ ತಜ್ಞರ ಅಭಿಪ್ರಾಯಗಳೇನು, ಇದನ್ನೆಲ್ಲ ಒಂಥರ ಡಿಕೋಡ್ ಮಾಡೋ ಪ್ರಯತ್ನ ಮಾಡೋಣ.
ಖಂಡಿತ. ಮೊದಲಿಗೆ ಸಾಮಾನ್ಯವಾಗಿ ರಾಜ್ಯಶಾಸ್ತ್ರಜ್ಞರು ಸರ್ಕಾರಗಳನ್ನ ಹೇಗೆ ವಿಂಗಡಿಸ್ತಾರೆ ಅಂತ ಶುರು ಮಾಡೋಣ. ಮುಖ್ಯವಾಗಿ ಎರಡು ರೀತಿ. ಒಂದು ಏಕೀಕೃತ ಅಂದ್ರೆ ಯೂನಿಟ್ರಿ, ಇನ್ನೊಂದು ಸಂಯುಕ್ತ ಅಂದ್ರೆ ಫೆಡರಲ್.
ಯೂನಿಟರಿ.
ಈ ವಿಂಗಡಣೆ ಹೇಗಾಗುತ್ತೆ ಅಂದ್ರೆ ಕೇಂದ್ರ ಸರ್ಕಾರ ಮತ್ತೆ ಪ್ರಾದೇಶಿಕ ಅಂದ್ರೆ ನಮ್ಮಲ್ಲಿ ರಾಜ್ಯ ಸರ್ಕಾರಗಳ ನಡುವೆ ಇರೋ ಸಂಬಂಧದ ಮೇಲೆ.
ಸರಿ, ಏಕೀಕೃತ ಅಂದ್ರೆ ಸ್ವಲ್ಪ ವಿವರಿಸಿ.
ಏಕೀಕೃತದಲ್ಲಿ ಎಲ್ಲ ಮೇಜರ್ ಪವರ್ಸ್, ಅಧಿಕಾರಗಳೆಲ್ಲ ರಾಷ್ಟ್ರೀಯ ಅಥವಾ ಕೇಂದ್ರ ಸರ್ಕಾರದ ಕೈಯಲ್ಲಿ ಇರುತ್ತೆ. ಪ್ರಾಂತ್ಯಗಳಿದ್ರೂ ಅವು ಕೇಂದ್ರದ ಕೆಳಗೆ ಕೆಲಸ ಮಾಡ್ತವೆ, ಸ್ವಂತ ಅಧಿಕಾರ ತುಂಬಾ ಕಡಿಮೆ.
ಉದಾಹರಣೆಗೆ?
ಬ್ರಿಟನ್, ಫ್ರಾನ್ಸ್, ಜಪಾನ್, ಚೀನಾ ಇವೆಲ್ಲ.
ಓಕೆ, ಹಾಗಾದ್ರೆ ಸಂಯುಕ್ತ ವ್ಯವಸ್ಥೆ ಅಂದ್ರೆ?
ಸಂಯುಕ್ತದಲ್ಲಿ ಸಂವಿಧಾನವೇ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರವನ್ನ ಹಂಚಿರುತ್ತೆ. ಇದು ತುಂಬಾ ಮುಖ್ಯ. ಅಂದ್ರೆ ಎರಡೂ ಸರ್ಕಾರಗಳು ತಮ್ಮ ತಮ್ಮ ಫೀಲ್ಡಲ್ಲಿ, ತಮ್ಮ ವ್ಯಾಪ್ತಿಯಲ್ಲಿ ಸಂವಿಧಾನದ ಪ್ರಕಾರ ಸ್ವತಂತ್ರವಾಗಿ ಕೆಲಸ ಮಾಡ್ತವೆ.
ಅಂದ್ರೆ ಪವರ್ ಶೇರಿಂಗ್ ಕಾನ್ಸ್ಟಿಟ್ಯೂಷನ್ ಇಂದಾನೇ ಆಗಿರುತ್ತಾ?
ಫೋಡಿಸ್ ಇಂದ ಬಂದಿದ್ದು, ಅಂದ್ರೆ ಒಪ್ಪಂದ ಅಂತ ಅರ್ಥ.
ಇಂಟ್ರೆಸ್ಟಿಂಗ್. ಅಚ್ಚಾ, ಈ ಫೆಡರೇಷನ್ಗಳು ಹೇಗೆ ಫಾರ್ಮ್ ಆಗ್ತವೆ? ನೀವು ಹೇಳಿದ್ರಿ ಎರಡು ರೀತಿ ಅಂತ.
ಹೌದು. ಒಂದು ಏಕೀಕರಣ ಅಥವಾ ಇಂಟಿಗ್ರೇಷನ್. ಅಂದ್ರೆ ಕೆಲವು ಸಣ್ಣ ಸಣ್ಣ ವೀಕ್ ಆಗಿರೋ ರಾಜ್ಯಗಳು ಒಟ್ಟಿಗೆ ಸೇರಿ ಒಂದು ಸ್ಟ್ರಾಂಗ್ ಯೂನಿಯನ್, ಒಂದು ಒಕ್ಕೂಟ ಮಾಡಿಕೊಳ್ಳೋದು. ಅಮೆರಿಕ ಹೀಗೆ ಆಗಿದ್ದು 1787ನಲ್ಲಿ. ಇದು ಹಳೆಯ ಮಾದರಿ.
ಓಕೆ, ಇನ್ನೊಂದು?
ಇನ್ನೊಂದು ವಿಘಟನೆ ಅಥವಾ ಡಿಸಿಂಟಿಗ್ರೇಷನ್. ಅಂದ್ರೆ ಮೊದಲೇ ಇರೋ ಒಂದು ದೊಡ್ಡ ಯೂನಿಟರಿ ಸ್ಟೇಟ್ ತನ್ನ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಸ್ವಲ್ಪ ಸ್ವಾಯತ್ತತೆ ಕೊಟ್ಟು ಒಂದು ಒಕ್ಕೂಟವಾಗಿ ಬದಲಾಗೋದು. ಕೆನಡಾ ಇದಕ್ಕೆ ಉದಾಹರಣೆ, 1867ನಲ್ಲಿ.
ಹಾಗಾದ್ರೆ ಭಾರತ ನಾವ್ ಯಾವ ದಾರಿಯಲ್ಲಿ ಬಂದ್ವಿ? ಕೆನಡಾ ಮಾಡೆಲ್ ಹತ್ರನಾ?
ಹೌದು, ನಾವು ಕೆನೇಡಿಯನ್ ಮಾಡೆಲ್ಗೆ ಹತ್ರ ಇದ್ದೀವಿ. ಆದ್ರೆ ನಮ್ಮ ಕಾರಣಗಳು ಬೇರೆ. ಒಂದು, ನಮ್ಮ ದೇಶದ ಸೈಜ್ ಅಲ್ವಾ, ಎಷ್ಟು ದೊಡ್ಡದು. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಇಲ್ಲಿರೋ ಸಾಮಾಜಿಕ ಸಾಂಸ್ಕೃತಿಕ ವೈವಿಧ್ಯತೆ, ಭಾಷೆ, ಧರ್ಮ, ಸಂಸ್ಕೃತಿ.
ಹೌದು ಹೌದು.
ಅದಕ್ಕೋಸ್ಕರ ಆಡಳಿತ ಚೆನ್ನಾಗಿ ನಡಿಬೇಕು, ದೇಶ ಒಂದಾಗಿರಬೇಕು. ಆದ್ರೆ ಅದೇ ಸಮಯದಲ್ಲಿ ರೀಜನಲ್ ಆಟಾನಮಿ ಅಂದ್ರೆ ಪ್ರಾದೇಶಿಕ ಸ್ವಾಯತ್ತತೆನೂ ಇರಬೇಕು. ಇವುಗಳ ಮಧ್ಯ ಒಂದು ಬ್ಯಾಲೆನ್ಸ್ ತರೋಕೆ ಪ್ರಯತ್ನ ಪಟ್ಟಿದ್ದಾರೆ.
ಆದರೆ ಒಂದು ಆಶ್ಚರ್ಯದ ವಿಷಯ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಎಲ್ಲಿಯೂ ಫೆಡರೇಷನ್ ಅಂತ ಪದನೇ ಇಲ್ಲ.
ನಿಜ. ಬದಲಿಗೆ ಸಂವಿಧಾನದ ಮೊದಲನೇ ಆರ್ಟಿಕಲ್, ಅನುಚ್ಛೇದ 1 ಏನ್ ಹೇಳುತ್ತೆ ಅಂದ್ರೆ, "India, that is Bharat, shall be a union of states." ಅಂದ್ರೆ ಭಾರತ ಅಂದರೆ ಇಂಡಿಯಾ ರಾಜ್ಯಗಳ ಒಕ್ಕೂಟವಾಗಿರುತ್ತೆ, ಯೂನಿಯನ್ ಆಫ್ ಸ್ಟೇಟ್ಸ್.
ಓ, ಯಾಕೆ ಈ ಯೂನಿಯನ್ ಪದ ಬಳಸಿದ್ರು? ಫೆಡರೇಷನ್ ಯಾಕೆ ಬೇಡ ಅಂದ್ರು? ಏನಾದ್ರೂ ಸ್ಪೆಸಿಫಿಕ್ ರೀಸನ್ ಇತ್ತಾ?
ಖಂಡಿತ ಇತ್ತು. ಡಾಕ್ಟರ್ BR Ambedkar ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಇದನ್ನ ಕ್ಲಿಯರ್ ಆಗಿ ಹೇಳಿದ್ದಾರೆ. ಎರಡು ಮುಖ್ಯ ಕಾರಣಗಳನ್ನ ಕೊಟ್ರು. ಒಂದು, ನಮ್ಮ ಯೂನಿಯನ್ ಅಮೆರಿಕಾದ ಹಾಗೆ ರಾಜ್ಯಗಳ ನಡುವಿನ ಒಪ್ಪಂದದ ರಿಸಲ್ಟ್ ಅಲ್ಲ, ರಾಜ್ಯಗಳು ಸ್ವಇಚ್ಛೆಯಿಂದ ಬಂದು ಸೇರಿ ಮಾಡ್ಕೊಂಡಿದ್ದಲ್ಲ.
ಓಕೆ.
ಮತ್ತು ಬಹುಶಃ ಇದೇ ಮುಖ್ಯವಾದದ್ದು, ರಾಜ್ಯಗಳಿಗೆ ಈ ಒಕ್ಕೂಟದಿಂದ ಹೊರಗೆ ಹೋಗೋಕೆ, ಸೆಪರೇಟ್ ಆಗೋಕೆ ಯಾವುದೇ ಹಕ್ಕಿಲ್ಲ. Federation is indestructible. ಒಕ್ಕೂಟವನ್ನ ನಾಶ ಮಾಡೋಕ್ಕಾಗಲ್ಲ. ಅದಕ್ಕೆ ಯೂನಿಯನ್ ಅನ್ನೋ ಪದ ಬಳಸಿದ್ವಿ. ಇದು ಭಾರತ ಒಂದೇ, ಅದನ್ನ ಭಾಗ ಮಾಡಕ್ಕಾಗಲ್ಲ ಅನ್ನೋದನ್ನ ಸೂಚಿಸ್ತೆ ಅಂದ್ರು.
ಅಂದ್ರೆ ನಮ್ಮ ರಚನೆ, ಯೂನಿಯನ್ ಪದ ಬಳಕೆ ಮತ್ತೆ ಮುಖ್ಯವಾಗಿ ಕೇಂದ್ರಕ್ಕೆ ರಾಜ್ಯಗಳಿಗಿಂತ ಸ್ವಲ್ಪ ಜಾಸ್ತಿ ಪವರ್ ಇರೋದು, ಇದೆಲ್ಲ ಕೆನೆಡಿಯನ್ ಮಾಡೆಲ್ ತರಾನೇ ಇದೆ.
ಹೌದು, ಬಹಳಷ್ಟು ಸಾಮ್ಯತೆ ಇದೆ. ಸರಿ, ಈಗ ನಾವು ಭಾರತದ ಸಂವಿಧಾನದಲ್ಲಿರೋ ಸಂಯುಕ್ತ ಲಕ್ಷಣಗಳು ಅಂದ್ರೆ ಫೆಡ್ರಲ್ ಫೀಚರ್ಸ್ ಬಗ್ಗೆ ಮಾತಾಡೋಣ. ಯಾವೆಲ್ಲ ಅಂಶಗಳು ಭಾರತವನ್ನ ಒಂದು ಫೆಡ್ರಲ್ ದೇಶದ ಹಾಗೆ ತೋರಿಸ್ತವೆ?
ಯಾವುದು ಮೊದಲನೇದು ಲಿಸ್ಟಲ್ಲಿ?
ಬಹುಶಃ ಅತಿ ಮುಖ್ಯವಾದದ್ದು ದ್ವಂದ್ವ ರಾಜಕೀಯ ಅಥವಾ ಡ್ಯೂಯಲ್ ಪಾಲಿಟಿ. ಅಂದ್ರೆ ಕೇಂದ್ರದಲ್ಲಿ ಒಂದು ಸರ್ಕಾರ, ರಾಜ್ಯಗಳಲ್ಲಿ ಇನ್ನೊಂದು ಸರ್ಕಾರ. ಇವೆರಡಕ್ಕೂ ಅಧಿಕಾರ ಎಲ್ಲಿಂದ ಬರುತ್ತೆ?
ಸಂವಿಧಾನದಿಂದ.
ಸರಿ. ರೀಜನಲ್ ಇಂಪಾರ್ಟೆನ್ಸ್ ಇರೋದನ್ನ ನೋಡ್ಕೊಳ್ತವೆ. ಪಬ್ಲಿಕ್ ಆರ್ಡರ್, ಅಗ್ರಿಕಲ್ಚರ್, ಹೆಲ್ತ್ ಹೀಗೆ.
ಹೌದು. ಎರಡನೇದಾಗಿ ಲಿಖಿತ ಸಂವಿಧಾನ, ರಿಟನ್ ಕಾನ್ಸ್ಟಿಟ್ಯೂಷನ್. ಇದು ಯಾಕೆ ಫೆಡರಲ್ ಫೀಚರ್?
ಯಾಕಂದ್ರೆ ನಮ್ಮದು ಪ್ರಪಂಚದಲ್ಲೇ ಅತೀ ಉದ್ದವಾದ ಲಿಖಿತ ಸಂವಿಧಾನ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರಚನೆ, ಅಧಿಕಾರ, ಅವುಗಳ ಕೆಲ್ಸ, ಲಿಮಿಟ್ಸ್ ಎಲ್ಲವನ್ನೂ ಸ್ಪಷ್ಟವಾಗಿ ಬರ್ದಿಡುತ್ತೆ. ಇದರಿಂದ ಕನ್ಫ್ಯೂಷನ್ ಆಗೋದು, ಜಗಳ ಆಗೋದು ತಪ್ಪುತ್ತೆ. ಎಲ್ಲರಿಗೂ ಅವರವರ ಜವಾಬ್ದಾರಿ ಗೊತ್ತಿರುತ್ತೆ.
ಓಕೆ. ಮೂರನೇದು ಅಧಿಕಾರಗಳ ವಿಭಜನೆ, ಡಿವಿಷನ್ ಆಫ್ ಪವರ್ಸ್. ಇದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ನಮ್ಮ ಸಂವಿಧಾನದ ಏಳನೇ ಶೆಡ್ಯೂಲ್, ಸೆವೆಂತ್ ಶೆಡ್ಯೂಲ್ ಅಂತೀವಲ್ಲ, ಅದರಲ್ಲಿ ಮೂರು ಲಿಸ್ಟ್ಗಳಿವೆ.
ಯೂನಿಯನ್ ಲಿಸ್ಟ್ ಕೇಂದ್ರ ಪಟ್ಟಿ, ಸ್ಟೇಟ್ ಲಿಸ್ಟ್ ರಾಜ್ಯ ಪಟ್ಟಿ ಮತ್ತು ಕನ್ಕರೆಂಟ್ ಲಿಸ್ಟ್ ಸಮವರ್ತಿ ಪಟ್ಟಿ. ಯೂನಿಯನ್ ಲಿಸ್ಟಲ್ಲಿ ಸುಮಾರು 98 ಸಬ್ಜೆಕ್ಟ್ಸ್ ಇವೆ. ಇದರ ಮೇಲೆ ಕೇಂದ್ರ ಸರ್ಕಾರ ಮಾತ್ರ ಕಾನೂನು ಮಾಡಬಹುದು. ಡಿಫೆನ್ಸ್, ಬ್ಯಾಂಕಿಂಗ್, ಫಾರಿನ್ ಅಫೇರ್ಸ್ ಎಲ್ಲ ಇದರಲ್ಲೇ ಬರುತ್ತೆ. ಸ್ಟೇಟ್ ಲಿಸ್ಟಲ್ಲಿ ಸುಮಾರು 59 ವಿಷಯಗಳಿವೆ. ಪೊಲೀಸ್, ಪಬ್ಲಿಕ್ ಹೆಲ್ತ್, ಅಗ್ರಿಕಲ್ಚರ್. ಇದರ ಮೇಲೆ ಸಾಮಾನ್ಯವಾಗಿ ರಾಜ್ಯಗಳೇ ಕಾನೂನು ಮಾಡ್ತವೆ.
ಕನ್ಕರೆಂಟ್ ಲಿಸ್ಟ್, ಅದರಲ್ಲಿ ಎರಡೂ ಮಾಡಬಹುದಾ?
ಹೌದು, ಅದರಲ್ಲಿ ಸುಮಾರು 52 ವಿಷಯಗಳಿವೆ. ಎಜುಕೇಷನ್, ಫಾರೆಸ್ಟ್, ಮ್ಯಾರೇಜ್ ಇತ್ಯಾದಿ. ಇದರ ಮೇಲೆ ಕೇಂದ್ರನೂ ಕಾನೂನು ಮಾಡಬಹುದು, ರಾಜ್ಯನೂ ಮಾಡಬಹುದು. ಆದ್ರೆ ಒಂದೇ ವಿಷಯದ ಮೇಲೆ ಇಬ್ರು ಮಾಡಿದ ಕಾನೂನಿನಲ್ಲಿ ಏನಾದ್ರೂ ಕಾನ್ಫ್ಲಿಕ್ಟ್ ಬಂದ್ರೆ ಕೇಂದ್ರದ ಕಾನೂನೇ ಫೈನಲ್. ಇನ್ನು ಈ ಮೂರು ಲಿಸ್ಟಲ್ಲೂ ಮೆನ್ಷನ್ ಆಗಿಲ್ಲದ ವಿಷಯಗಳು, ಅದನ್ನ ರೆಸಿಡ್ಯೂರಿ ಪವರ್ಸ್ ಅಂತಾರೆ. ಅದು ಕೆನಡಾದಲ್ಲಿದ್ದ ಹಾಗೆ ನಮ್ಮಲ್ಲೂ ಕೇಂದ್ರ ಸರ್ಕಾರಕ್ಕೆ ಸೇರಿದೆ. ಇದು ಕೂಡ ಕೇಂದ್ರ ಬಲವಾಗಿದೆ ಅನ್ನೋದಕ್ಕೆ ಒಂದು ಸೂಚನೆ.
ಸರಿ, ಅಂದ್ರೆ ಪವರ್ ಡಿವಿಷನ್ ಇದೆ, ಆದ್ರೂ ಕೇಂದ್ರಕ್ಕೆ ಸ್ವಲ್ಪ ಮೇಲುಗೈ ಇದ್ದ ಹಾಗೆ ಕಾಣ್ತಿದೆ.
ಹೌದು. ಇನ್ನೊಂದು ಫೆಡರಲ್ ಫೀಚರ್ ಅಂದ್ರೆ ಸಂವಿಧಾನದ ಸರ್ವೋಚ್ಚತೆ ಅಂತ, ಸುಪ್ರಿಮೆಸಿ ಆಫ್ the constitution. ಅಂದ್ರೆ ದೇಶದಲ್ಲಿ ಸಂವಿಧಾನವೇ ಸುಪ್ರೀಂ. ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ ಅವ್ರು ಮಾಡೋ ಕಾನೂನುಗಳು ಸಂವಿಧಾನಕ್ಕೆ ವಿರುದ್ಧವಾಗಿರೋ ಹಾಗೆ ಇಲ್ಲ. ಇದನ್ನ ಚೆಕ್ ಮಾಡೋಕೆ ನ್ಯಾಯಾಂಗ ಪರಿಶೀಲನೆ, ಜುಡಿಷಿಯಲ್ ರಿವ್ಯೂ ಅಧಿಕಾರ ನ್ಯಾಯಾಲಯಗಳಿಗೆ ಇದೆ. ಸರ್ಕಾರದ ಎಲ್ಲ ಅಂಗಗಳು ಸಂವಿಧಾನದ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು.
ಆಮೇಲೆ ಸಂವಿಧಾನ ತಿದ್ದುಪಡಿ ಮಾಡೋದು ಸ್ವಲ್ಪ ಕಷ್ಟ ಅಂತಾರಲ್ಲ, ಕಠಿಣ ಸಂವಿಧಾನ.
ಹೌದು, ಎಲ್ಲ ವಿಷಯಗಳಲ್ಲಲ್ಲ, ಆದ್ರೆ ಫೆಡರಲ್ ಸ್ಟ್ರಕ್ಚರ್ಗೆ ಸಂಬಂಧಪಟ್ಟ ವಿಷಯಗಳು, ಅಂದ್ರೆ ಕೇಂದ್ರ ರಾಜ್ಯ ಸಂಬಂಧ, ನ್ಯಾಯಾಂಗ ವ್ಯವಸ್ಥೆ, ಈ ಥರದ ಪ್ರಾವಿಷನ್ಸ್ ಅನ್ನ ತಿದ್ದುಪಡಿ ಮಾಡೋದು ಕಷ್ಟ. ಅದಕ್ಕೆ ಸಂಸತ್ತಿನ ವಿಶೇಷ ಬಹುಮತ ಬೇಕು. ಅಷ್ಟೇ ಅಲ್ಲ, ಕನಿಷ್ಠ ಅರ್ಧದಷ್ಟು ರಾಜ್ಯಗಳ ವಿಧಾನಸಭೆಗಳ ಒಪ್ಪಿಗೆನೂ ಬೇಕು.
ಅಂದ್ರೆ ರಾಜ್ಯಗಳಿಗೂ ಒಂದು ಸೇ ಇದೆ.
ಹೌದು, ಅದಕ್ಕೆ ಅದು ಫೆಡರಲ್ ಫೀಚರ್. ಹಾಗೇನೆ ಸ್ವತಂತ್ರ ನ್ಯಾಯಾಂಗ, ಇಂಡಿಪೆಂಡೆಂಟ್ ಜುಡಿಷಿಯರಿ. ಸುಪ್ರೀಂ ಕೋರ್ಟ್ ನೇತೃತ್ವದಲ್ಲಿ ಇಂಡಿಪೆಂಡೆಂಟ್ ಜುಡಿಷಿಯರಿ ಇದೆ.
ಇದರ ಪಾತ್ರವೇನು?
ಮುಖ್ಯವಾಗಿ ಎರಡು. ಒಂದು, ಜುಡಿಷಿಯಲ್ ರಿವ್ಯೂ ಮೂಲಕ ಸಂವಿಧಾನದ ಸುಪ್ರಿಮೆಸಿಯನ್ನ ಕಾಪಾಡೋದು. ಎರಡು, ಕೇಂದ್ರ ರಾಜ್ಯ ಅಥವಾ ರಾಜ್ಯ ರಾಜ್ಯಗಳ ನಡುವೆ ಏನಾದ್ರೂ ವಿವಾದಗಳು ಬಂದ್ರೆ ಅದನ್ನ ಬಗೆಹರಿಸೋದು. ನ್ಯಾಯಾಧೀಶರಿಗೆ ಕೆಲಸದ ಗ್ಯಾರಂಟಿ, ಸಂಬಳ ಇವೆಲ್ಲವನ್ನೂ ಕಾನ್ಸ್ಟಿಟ್ಯೂಷನ್ ಕೊಡುತ್ತೆ. ಅದಕ್ಕೆ ಅವರು ಯಾರ ಒತ್ತಡಕ್ಕೂ ಒಳಗಾಗದೆ ಕೆಲಸ ಮಾಡಬಹುದು.
ಕೊನೆಯದಾಗಿ ದ್ವಿಸದನ ಶಾಸಕಾಂಗ. ನಮ್ಮಲ್ಲಿ ರಾಜ್ಯಸಭೆ ಇದೆಯಲ್ಲ?
ಹೌದು, ಕೇಂದ್ರದಲ್ಲಿ ಲೋಕಸಭೆ ಜೊತೆಗೆ ರಾಜ್ಯಸಭೆ ಇದೆ. ರಾಜ್ಯಸಭೆ ರಾಜ್ಯಗಳನ್ನ ಪ್ರತಿನಿಧಿ ಮಾಡುತ್ತೆ. ಅದರ ಸದಸ್ಯರನ್ನ ರಾಜ್ಯಗಳ ಎಂಎಲ್ಎಗಳೇ ಆರಿಸೋದು. ಇದು ರಾಜ್ಯಗಳ ಹಿತಾಸಕ್ತಿಗಳನ್ನ ಕಾಪಾಡಕ್ಕೆ ಮತ್ತು ಫೆಡರಲ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಕ್ಕೆ ಸಹಾಯ ಮಾಡುತ್ತೆ ಅಂತ ನಂಬಿಕೆ.
ಓಕೆ, ಸೊ ಈ ದ್ವಂದ್ವ ಸರ್ಕಾರ ಲಿಖಿತ ಸಂವಿಧಾನ, ಅಧಿಕಾರ ಹಂಚಿಕೆ, ಸಂವಿಧಾನದ ಸರ್ವೋಚ್ಚತೆ, ಸ್ವಲ್ಪ ಕಠಿಣ ತಿದ್ದುಪಡಿ ವಿಧಾನ, ಸ್ವತಂತ್ರ ನ್ಯಾಯಾಂಗ ಮತ್ತು ರಾಜ್ಯಸಭೆ, ಇವೆಲ್ಲ ನಮ್ಮ ಸಿಸ್ಟಮ್ಗೆ ಫೆಡರಲ್ ರೂಪ ಕೊಡುತ್ತವೆ.
ಹೌದು, ಇವು ಪ್ರಮುಖ ಸಂಯುಕ್ತ ಲಕ್ಷಣಗಳು.
ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ ಅನ್ಸುತ್ತೆ. ಯಾಕಂದ್ರೆ ಇದೇ ಸಂವಿಧಾನದಲ್ಲಿ ಅಷ್ಟೇ ಪ್ರಬಲವಾದ ಅಥವಾ ಅದಕ್ಕಿಂತ ಜಾಸ್ತಿನೇ ಅನ್ನೋ ಹಾಗೆ ಯೂನಿಟರಿ ಲಕ್ಷಣಗಳು ಇವೆ ಅಂತಾರಲ್ಲ, ಕೇಂದ್ರಕ್ಕೆ ಹೆಚ್ಚು ಪವರ್ ಕೊಡುವಂಥವು.
ಖಂಡಿತವಾಗಿಯೂ. ಇಲ್ಲೇ ನೋಡಿ ಭಾರತದ ಸಂವಿಧಾನದ ವಿಶಿಷ್ಟತೆ ಇರೋದು ಮತ್ತು ಇದೇ ವಿಷಯದ ಬಗ್ಗೆ ದೊಡ್ಡ ಚರ್ಚೆಗಳು ನಡೀತಿರೋದು. ಈ ಯೂನಿಟರಿ ಫೀಚರ್ಸ್ ಎಷ್ಟರ ಮಟ್ಟಿಗೆ ಇವೆ ಅಂದ್ರೆ, ಕೆಲವು ಎಕ್ಸ್ಪರ್ಟ್ಸ್ ಭಾರತವನ್ನು ಕ್ವಾಸಿ ಫೆಡರಲ್, ಅಂದ್ರೆ ಅರೆ ಸಂಯುಕ್ತ ಅಂತಲೇ ಕರೀತಾರೆ. ಅಂದ್ರೆ ಪೂರ್ತಿ ಫೆಡರಲ್ ಅಲ್ಲ, ಯೂನಿಟರಿ ಕಡೆಗೆ ವಾಲಿದೆ ಅಂತ.
ಹೌದಾ? ಹಾಗಾದ್ರೆ ಆ ಯೂನಿಟರಿ ಲಕ್ಷಣಗಳು ಯಾವುವು? ಯಾವುದು ಕೇಂದ್ರವನ್ನ ಅಷ್ಟು ಸ್ಟ್ರಾಂಗ್ ಮಾಡುತ್ತೆ?
ಮೊದಲನೇದು ಮತ್ತು ತುಂಬಾ ಮುಖ್ಯವಾದದ್ದು ಬಲವಾದ ಕೇಂದ್ರ, ಸ್ಟ್ರಾಂಗ್ ಸೆಂಟರ್. ನಾವು ಆವಾಗ್ಲೇ ನೋಡಿದ್ವಿ, ಅಧಿಕಾರ ಹಂಚಿಕೆಯಲ್ಲಿ ಯೂನಿಯನ್ ಲಿಸ್ಟಲ್ಲಿ ಜಾಸ್ತಿ ವಿಷಯಗಳು, ಇಂಪಾರ್ಟೆಂಟ್ ವಿಷಯಗಳು ಇವೆ. ಕನ್ಕರೆಂಟ್ ಲಿಸ್ಟಲ್ಲಿ ಕೇಂದ್ರದ್ದೇ ಮೇಲುಗೈ. ರೆಸಿಡ್ಯೂರಿ ಪವರ್ಸ್ ಕೂಡ ಕೇಂದ್ರಕ್ಕೆ.
ಹೌದು.
ಇದು ಸಹಜವಾಗೇ ಕೇಂದ್ರವನ್ನ ತುಂಬಾ ಪವರ್ಫುಲ್ ಮಾಡುತ್ತೆ.
ಎರಡನೇದು, ರಾಜ್ಯಗಳು ಅವಿನಾಶಿಯಲ್ಲ, ಸ್ಟೇಟ್ಸ್ not ಇಂಡಿಸ್ಟ್ರಕ್ಟಿಬಲ್ ಅನ್ನೋದು. ಇದು ಕೇಳೋಕೆ ಒಂಥರ ಶಾಕಿಂಗ್.
ಹೌದು. ಇದರ ಅರ್ಥ ಏನು ಅಂದ್ರೆ, ಕೇಂದ್ರ ಸರ್ಕಾರ ಅಂದ್ರೆ ಪಾರ್ಲಿಮೆಂಟ್ ಮನಸ್ಸು ಮಾಡಿದ್ರೆ ಸಿಂಪಲ್ ಮೆಜಾರಿಟಿಯಿಂದ ಯಾವುದೇ ರಾಜ್ಯದ ಬೌಂಡ್ರಿ ಚೇಂಜ್ ಮಾಡಬಹುದು, ಏರಿಯಾ ಚೇಂಜ್ ಮಾಡಬಹುದು, ಹೆಸರನ್ನೇ ಬದಲಾಯಿಸಬಹುದು, ಅಥವಾ ಎರಡು ರಾಜ್ಯ ಸೇರಿಸಿ ಒಂದು ಮಾಡಬಹುದು, ಒಂದು ರಾಜ್ಯವನ್ನ ಭಾಗ ಮಾಡಬಹುದು.
ಏನು? ಇದಕ್ಕೆ ಆ ರಾಜ್ಯದ ಒಪ್ಪಿಗೆ ಬೇಡ್ವಾ?
ಅವರ ಅಭಿಪ್ರಾಯ ಕೇಳಬಹುದು, ಆದ್ರೆ ಅದನ್ನ ಒಪ್ಕೊಳ್ಳೇಬೇಕು ಅಂತೇನಿಲ್ಲ. Parliament decision final. ಅಮೆರಿಕಾದಲ್ಲಿ ಸ್ಟೇಟ್ ಕನ್ಸೆಂಟ್ ಇಲ್ಲದೆ ಹೀಗೆ ಮಾಡಕ್ ಆಗಲ್ಲ. ಅದಕ್ಕೆ ಭಾರತವನ್ನ an indestructible union of destructible states ಅಂತ ಕರೀತಾರೆ. ಅಂದ್ರೆ ಒಕ್ಕೂಟ ಶಾಶ್ವತ, ಆದ್ರೆ ರಾಜ್ಯಗಳು ಶಾಶ್ವತ ಅಲ್ಲ.
ಓ ಮೈ ಗಾಡ್! ಅಂದ್ರೆ ರಾಜ್ಯಗಳ ಅಸ್ತಿತ್ವಕ್ಕೆ ಗ್ಯಾರಂಟಿ ಇಲ್ಲ. ಇದು ರಾಜ್ಯಗಳ ಪವರ್ನ ಎಷ್ಟೊಂದು ಕಡಿಮೆ ಮಾಡುತ್ತಲ್ವಾ?
ಖಂಡಿತ. ಇದು ಕೇಂದ್ರಕ್ಕೆ ದೊಡ್ಡ ಅಧಿಕಾರ ಕೊಡುತ್ತೆ. ಇನ್ನು ಮೂರನೇದ್ದು ಏಕ ಸಂವಿಧಾನ.
ಓಹೋ, ಹೌದು.
ಅಮೆರಿಕಾದಲ್ಲಿ ಫೆಡರಲ್ ಕಾನ್ಸ್ಟಿಟ್ಯೂಷನ್ ಬೇರೆ, ಪ್ರತಿಯೊಂದು ಸ್ಟೇಟ್ಗೂ ತಮ್ಮದೇ ಕಾನ್ಸ್ಟಿಟ್ಯೂಷನ್ ಇದೆ. ನಮ್ಮಲ್ಲಿ ಹಾಗಲ್ಲ. ಹಿಂದೆ ಜಮ್ಮು ಕಾಶ್ಮೀರ್ಗೆ ಸ್ಪೆಷಲ್ ಸ್ಟೇಟಸ್ ಇದ್ದಾಗ ಬೇರೆ ಇತ್ತು. ಆದ್ರೆ 2019ರಲ್ಲಿ ಅದನ್ನ ತೆಗೆದ ಮೇಲೆ ಇಡೀ ದೇಶಕ್ಕೆ ಒಂದೇ ಸಂವಿಧಾನ.
ನಾಲ್ಕನೇದು ಸಂವಿಧಾನದ ನಮ್ಯತೆ, ಫ್ಲೆಕ್ಸಿಬಿಲಿಟಿ ಆಫ್ the constitution. ನಾವು ಫೆಡರಲ್ ವಿಷಯಗಳ ತಿದ್ದುಪಡಿ ಕಷ್ಟ ಅಂದ್ವಿ.
ಆದ್ರೆ ಸಂವಿಧಾನದ ಬಹುಪಾಲು ಭಾಗವನ್ನ ಪಾರ್ಲಿಮೆಂಟ್ ತಾನೇ ಸಿಂಪಲ್ ಅಥವಾ ಸ್ಪೆಷಲ್ ಮೆಜಾರಿಟಿಯಿಂದ ರಾಜ್ಯಗಳನ್ನ ಕೇಳದೆನೇ ತಿದ್ದುಪಡಿ ಮಾಡಬಹುದು. ಮತ್ತೆ ತಿದ್ದುಪಡಿ ಪ್ರಕ್ರಿಯೆಯನ್ನ ಶುರು ಮಾಡೋ ಅಧಿಕಾರ ಪಾರ್ಲಿಮೆಂಟ್ಗೆ ಮಾತ್ರ ಇದೆ, ರಾಜ್ಯಗಳಿಗೆ ಇಲ್ಲ.
ಇನ್ನೊಂದು ಪಾಯಿಂಟ್, ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಸೀಟು ಹಂಚಿಕೆ, ಅದು ಈಕ್ವಲ್ ಆಗಿಲ್ವಲ್ಲ?
ಇಲ್ಲ, ರಾಜ್ಯ ಪ್ರಾತಿನಿಧ್ಯದಲ್ಲಿ ಸಮಾನತೆ ಇಲ್ಲ. No equality of state representation. American ಸೆನೆಟ್ನಲ್ಲಿ ಸಣ್ಣ ರಾಜ್ಯ, ದೊಡ್ಡ ರಾಜ್ಯ ಯಾವುದಾದ್ರೂ ಪ್ರತಿಯೊಂದಕ್ಕೂ ಎರಡು ಸೀಟ್. ನಮ್ಮ ರಾಜ್ಯಸಭೆಯಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಉತ್ತರ ಪ್ರದೇಶಕ್ಕೆ 31 ಸೀಟಿದ್ರೆ ತ್ರಿಪುರ, ಮಿಜೋರಂಗೆ ಒಂದೊಂದು ಸೀಟ್.
ಸರಿ, ಈಗ ತುರ್ತು ಪರಿಸ್ಥಿತಿ ನಿಬಂಧನೆಗಳು, ಎಮರ್ಜೆನ್ಸಿ ಪ್ರೊವಿಷನ್ಸ್ ಕಡೆ ಬರೋಣ. ಇದು ಹೇಗೆ ಯೂನಿಟರಿ?
ನಮ್ಮಲ್ಲಿ ಮೂರು ತರದ ಎಮರ್ಜೆನ್ಸಿ ಇದೆ. National Art 352, state ಅಂದ್ರೆ ಪ್ರೆಸಿಡೆಂಟ್ಸ್ ರೂಲ್ ಆರ್ಟ್ 356, ಮತ್ತೆ ಫೈನಾನ್ಷಿಯಲ್ ಆರ್ಟ್ 360. ಈ ಎಮರ್ಜೆನ್ಸಿ ಟೈಮಲ್ಲಿ ಏನಾಗತ್ತೆ ಅಂದ್ರೆ ದೇಶದ ಇಡೀ ಫೆಡರಲ್ ಸ್ಟ್ರಕ್ಚರ್ ಯಾವುದೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಇಲ್ದೇನೆ ಯೂನಿಟರಿಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ. ಎಲ್ಲಾ ಅಧಿಕಾರ ಕೇಂದ್ರದ ಕೈಗೆ ಹೋಗುತ್ತೆ. ರಾಜ್ಯಗಳು ಕೇಂದ್ರ ಹೇಳಿದ ಹಾಗೆ ಕೇಳ್ಬೇಕು.
ಅಬ್ಬಾ, ಇದು ದೊಡ್ಡ ಪವರ್ ಕೇಂದ್ರಕ್ಕೆ.
ಹೌದು. ಹಾಗೆ ಏಕಪೌರತ್ವ, ಸಿಂಗಲ್ ಸಿಟಿಸನ್ಶಿಪ್. ಅಮೆರಿಕ, ಸ್ವಿಟ್ಜರ್ಲೆಂಡಲ್ಲಿ ಡ್ಯುಯಲ್ ಸಿಟಿಸನ್ಶಿಪ್ ಇದೆ. ಫೆಡರಲ್ ಸಿಟಿಸನ್ಶಿಪ್ ಬೇರೆ, ಸ್ಟೇಟ್ ಸಿಟಿಸನ್ಶಿಪ್ ಬೇರೆ. ನಮ್ಮಲ್ಲಿ ಇಡೀ ದೇಶಕ್ಕೆ ಒಂದೇ ಭಾರತೀಯ ಪೌರತ್ವ, ರಾಜ್ಯಗಳ ಪೌರತ್ವ ಅಂತ ಇಲ್ಲ.
ಏಕೀಕೃತ ನ್ಯಾಯಾಂಗ, ಇಂಟಿಗ್ರೇಟೆಡ್ ಜುಡಿಷಿಯರಿ ಕೂಡ ಯೂನಿಟರಿ ಲಕ್ಷಣನ?
ಹೌದು. ಅಮೆರಿಕಾದಲ್ಲಿ ಫೆಡರಲ್ ಕಾನೂನುಗಳಿಗೆ ಫೆಡರಲ್ ಕೋರ್ಟ್ಸ್, ಸ್ಟೇಟ್ ಕಾನೂನುಗಳಿಗೆ ಸ್ಟೇಟ್ ಕೋರ್ಟ್ಸ್ ಇವೆ. ನಮ್ಮಲ್ಲಿ ಹಾಗಲ್ಲ. ಸುಪ್ರೀಂ ಕೋರ್ಟ್ ಕೆಳಗೆ high court, ಅದರ ಕೆಳಗೆ ಸಬಾರ್ಡಿನೇಟ್ ಕೋರ್ಟ್ಸ್. ಇದೇ ಸಿಸ್ಟಮ್ ಕೇಂದ್ರದ ಕಾನೂನನ್ನು ಜಾರಿ ಮಾಡುತ್ತೆ, ರಾಜ್ಯದ ಕಾನೂನನ್ನು ಜಾರಿ ಮಾಡುತ್ತೆ. ಒಂದೇ ಹೈರಾರ್ಕಿ.
Ias, Ips ತರಹದ ಅಖಿಲ ಭಾರತ ಸೇವೆಗಳು?
ಅವು ಕೂಡ. ಅವರನ್ನ ರೆಕ್ರೂಟ್ ಮಾಡೋದು, ಟ್ರೈನಿಂಗ್ ಕೊಡೋದು, ಕಂಟ್ರೋಲ್ ಮಾಡೋದು ಎಲ್ಲ ಕೇಂದ್ರ ಸರ್ಕಾರ. ಆದ್ರೆ ಅವ್ರ ಕೆಲ್ಸ ಮಾಡೋದು ರಾಜ್ಯಗಳ ಕೇಡರ್ಗಳಲ್ಲಿ. ಇದು ರಾಜ್ಯಗಳ ಅಡ್ಮಿನಿಸ್ಟ್ರೇಷನ್ ಮೇಲೆ ಕೇಂದ್ರದ ಹಿಡಿತವನ್ನ ಜಾಸ್ತಿ ಮಾಡುತ್ತೆ.
ಲೆಕ್ಕ ಪರಿಶೋಧನೆ, ಸಿಎಜಿ.
ಏಕೀಕೃತ ಲೆಕ್ಕ ಪರಿಶೋಧನಾ ಯಂತ್ರ, ಇಂಟಿಗ್ರೇಟೆಡ್ ಆಡಿಟ್ ಮಷೀನರಿ. ಸಿಎಜಿ ಒಬ್ರೇ. ಅವರನ್ನ ರಾಷ್ಟ್ರಪತಿ ನೇಮಕ ಮಾಡ್ತಾರೆ. ಅವರು ಕೇಂದ್ರ ಸರ್ಕಾರದ ಖಾತೆಗಳನ್ನು ಆಡಿಟ್ ಮಾಡ್ತಾರೆ, ಎಲ್ಲಾ ರಾಜ್ಯ ಸರ್ಕಾರಗಳ ಖಾತೆಗಳನ್ನು ಆಡಿಟ್ ಮಾಡ್ತಾರೆ. ಇದು ರಾಜ್ಯಗಳ ಫೈನಾನ್ಷಿಯಲ್ ಆಟಾನಮಿ ಮೇಲೆ ಒಂದ್ ರೀತಿ ಕಂಟ್ರೋಲ್ ತರುತ್ತೆ.
ಪಾರ್ಲಿಮೆಂಟ್ಗೆ ಸ್ಟೇಟ್ ಲಿಸ್ಟ್ ಮೇಲೆ ಕಾನೂನು ಮಾಡೋ ಅಧಿಕಾರ ಇದೆಯಾ?
ಇದೆ, ಕೆಲವು ಸ್ಪೆಷಲ್ ಸಂದರ್ಭಗಳಲ್ಲಿ. ರಾಜ್ಯ ಪಟ್ಟಿಯ ಮೇಲೆ ಸಂಸತ್ತಿನ ಅಧಿಕಾರ, Parliament's authority over state list. Rajya Sabha ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ರೆ ರಾಷ್ಟ್ರೀಯ ಹಿತಾಸಕ್ತಿ ದೃಷ್ಟಿಯಿಂದ, Art 249. National emergency ಇದ್ರೆ ಆರ್ಟ್ 250, ಅಥವಾ ಇಂಟರ್ನ್ಯಾಷನಲ್ ಅಗ್ರಿಮೆಂಟ್ಗಳನ್ನ ಜಾರಿ ಮಾಡೋಕೆ ಆರ್ಟ್ 253. ಈ ಸಂದರ್ಭಗಳಲ್ಲಿ ಪಾರ್ಲಿಮೆಂಟ್ ಸ್ಟೇಟ್ ಲಿಸ್ಟ್ನಲ್ಲಿರೋ ವಿಷಯದ ಮೇಲೂ ಕಾನೂನು ಮಾಡಬಹುದು.
ರಾಜ್ಯಪಾಲರ ನೇಮಕಾತಿಯ ಬಗ್ಗೆ ಹೇಳಿ.
ರಾಜ್ಯಪಾಲರು ರಾಜ್ಯದ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆದ್ರೂ ಅವನನ್ನ ನೇಮಿಸೋದು ರಾಷ್ಟ್ರಪತಿ, ಅಂದ್ರೆ ಕೇಂದ್ರ ಸರ್ಕಾರ.
ಅವರು ರಾಷ್ಟ್ರಪತಿಗಳ ಇಚ್ಛೆ ಇರೋವರೆಗೂ ಅಧಿಕಾರದಲ್ಲಿ ಇರ್ತಾರೆ. ಅವರು ಕೇಂದ್ರದ ಏಜೆಂಟ್ ತರಹ ಕೆಲಸ ಮಾಡ್ತಾರೆ ಅಂತ ಒಂದು ಆರೋಪ ಇದೆ. ರಾಜ್ಯ ಸರ್ಕಾರ ಪಾಸ್ ಮಾಡಿದ ಬಿಲ್ಗಳನ್ನ ಅವರು ರಾಷ್ಟ್ರಪತಿಗಳ ಅಂಕಿತಕ್ಕೆ ರಿಸರ್ವ್ ಮಾಡಬಹುದು. ಆಮೇಲೆ ಏಕೀಕೃತ ಚುನಾವಣಾ ಯಂತ್ರ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಒಂದೇ ಸಂಸ್ಥೆ ಪಾರ್ಲಿಮೆಂಟ್ ಚುನಾವಣೆನೂ ನಡೆಸುತ್ತೆ, ರಾಜ್ಯಗಳ ಅಸೆಂಬ್ಲಿ ಚುನಾವಣೆನೂ ನಡೆಸುತ್ತೆ. ಅವರ ನೇಮಕಾತಿ ರಾಷ್ಟ್ರಪತಿಗಳಿಂದ.
ಕೊನೆಯದಾಗಿ ರಾಜ್ಯದ ಬಿಲ್ಗಳ ಮೇಲೆ ವೀಟೋ ಅಧಿಕಾರ.
ರಾಜ್ಯ ವಿಧೇಯಕಗಳ ಮೇಲೆ ವೀಟೋ. ರಾಜ್ಯಪಾಲರು ಕೆಲವು ಬಿಲ್ಗಳನ್ನ ರಾಷ್ಟ್ರಪತಿಗಳ ಕನ್ಸಿಡರೇಷನ್ಗೆ ರಿಸರ್ವ್ ಮಾಡಿದಾಗ ರಾಷ್ಟ್ರಪತಿ ಅದಕ್ಕೆ ಒಪ್ಪುಗೆ ಕೊಡ್ಬೋದು, ಕೊಡದೇ ಇರ್ಬೋದು, ಆಬ್ಸಲ್ಯೂಟ್ ವೀಟೋ. ಅಥವಾ ಪುನರ್ವಿಮರ್ಶೆಗೆ ಕಳಿಸ್ಬೋದು, ಹಣಕಾಸು ಬಿಲ್ ಅಲ್ಲದಿದ್ರೆ. ಒಂದು ವೇಳೆ ರಾಜ್ಯ ಅದನ್ನ ಮತ್ತೆ ಪಾಸ್ ಮಾಡಿ ಕಳಿಸಿದ್ರೂ ರಾಷ್ಟ್ರಪತಿ ಒಪ್ಪುಗೆ ಕೊಡ್ಲೇಬೇಕು ಅಂತ ಇಲ್ಲ.
ಅಬ್ಬಾ, ಈ ಯೂನಿಟರಿ ಲಕ್ಷಣಗಳ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ಭಾರತ ಫೆಡರಲ್ ಹೌದಾ ಅಲ್ವಾ ಅನ್ನೋ ಕನ್ಫ್ಯೂಷನ್ ಬರೋದು ಸಹಜ. ಹಾಗಾದ್ರೆ ತಜ್ಞರ ಅಭಿಪ್ರಾಯ ಏನು? ಇದರ ವಿಮರ್ಶಾತ್ಮಕ ಮೌಲ್ಯಮಾಪನ, ಕ್ರಿಟಿಕಲ್ ಎವ್ಯಾಲ್ಯೂಯೇಷನ್ ಹೇಗಿದೆ?
ಹೌದು, ಇದೇ ಮುಖ್ಯವಾದ ಚರ್ಚೆ. ಕೆಸಿ ವೇರ್ ಅನ್ನೋ ಬ್ರಿಟಿಷ್ ಎಕ್ಸ್ಪರ್ಟ್ ಹೇಳಿದ್ದೇ ಇದನ್ನ. ಅವರು ಭಾರತವನ್ನು ಕ್ವಾಸಿ ಫೆಡ್ರಲ್ ಅಂದ್ರೆ ಅರೆ ಸಂಯುಕ್ತ ಅಂದ್ರು. ಅಂದ್ರೆ ರೂಪದಲ್ಲಿ ಸಂಯುಕ್ತ, ಆದ್ರೆ ಸತ್ವದಲ್ಲಿ ಏಕೀಕೃತ. ಫೆಡ್ರಲ್ಗಿಂತ ಯೂನಿಟರಿ ಫೀಚರ್ಸ್ ಜಾಸ್ತಿ ಇದೆ ಅಂದ್ರು.
ಎಲ್ಲರೂ ಇದೇ ತರಹ ಹೇಳ್ತಾರಾ?
ಇಲ್ಲ, ಬೇರೆ ಬೇರೆ ಅನಾಲಿಸಿಸ್ ಇದೆ. ಕೆ ಸಂಥಾನಂ ಅವರು ಹೇಳಿದ್ರು, ಕೇಂದ್ರಕ್ಕೆ ಹಣಕಾಸಿನ ಪವರ್ ಜಾಸ್ತಿ ಇರೋದ್ರಿಂದ ಮತ್ತು ಹಿಂದೆ ಪ್ಲಾನಿಂಗ್ ಕಮಿಷನ್ ಇದ್ದಿದ್ರಿಂದ ದೇಶ ಯೂನಿಟರಿ ಆಗ್ತಾ ಬಂತು ಅಂತ. ಮಾರಿಸ್ ಜೋನ್ಸ್ ಇದನ್ನ ಚೌಕಾಸಿ ಸಂಯುಕ್ತವಾದ, ಬಾರ್ಗೇನಿಂಗ್ ಫೆಡರಲಿಸಂ ಅಂದ್ರು.
ಬಾರ್ಗೇನಿಂಗ್ ಅಂದ್ರೆ?
ಅಂದ್ರೆ ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಪವರ್ಗಾಗಿ, ರಿಸೋರ್ಸ್ಗಾಗಿ, ಪಾಲಿಸಿಗಳಿಗಾಗಿ ಸದಾ ಒಂದು ಚೌಕಾಸಿ, ಕೊಡುಕೊಳ್ಳುವಿಕೆ ನಡೀತಾನೇ ಇರುತ್ತೆ ಅಂತ. ಐವರ್ ಜೆನ್ನಿಂಗ್ಸ್ ಅವರು ಇದನ್ನ ಬಲವಾದ ಕೇಂದ್ರೀಕರಣ ಪ್ರವೃತ್ತಿಯೊಂದಿಗೆ ಸಂಯುಕ್ತ ವ್ಯವಸ್ಥೆ ಅಂದ್ರು.
ಗ್ರಾನ್ವಿಲ್ ಆಸ್ಟಿನ್ ಅವರ ಸಹಕಾರಿ ಸಂಯುಕ್ತವಾದ, ಕೋಆಪರೇಟಿವ್ ಫೆಡರಲಿಸಂ ಐಡಿಯಾ ತುಂಬಾ ಪಾಪ್ಯುಲರ್ ಅಲ್ವಾ?
ಹೌದು, ಅದು ಬಹಳ ಮುಖ್ಯವಾದದ್ದು. ಆಸ್ಟಿನ್ ಪ್ರಕಾರ ಭಾರತದ್ದು ಅಮೆರಿಕ ಅಥವಾ ಬೇರೆ ದೇಶಗಳ ತರಹದ ಹಳೆ ಫೆಡರಲಿಸಂ ಅಲ್ಲ. ಇದು ಸಹಕಾರಿ ಸಂಯುಕ್ತವಾದ. ಭಾರತದ ವಿಶಿಷ್ಟ ಸವಾಲುಗಳಿಗೆ, ಅಂದ್ರೆ ನಮ್ಮ ವೈವಿಧ್ಯತೆ, ಹಿಂದುಳಿಯುವಿಕೆ, ಭದ್ರತೆಯ ಸಮಸ್ಯೆಗಳು, ಇದಕ್ಕೋಸ್ಕರ ಡಿಸೈನ್ ಮಾಡಿರೋ ಒಂದು ಹೊಸ ತರದ ಫೆಡರಲಿಸಂ. ಇದರಲ್ಲಿ ಕೇಂದ್ರ ಮತ್ತು ರಾಜ್ಯಗಳು ಶತ್ರುಗಳಲ್ಲ, ಬದಲಾಗಿ ಪಾರ್ಟ್ನರ್ಸ್, ಒಟ್ಟಿಗೆ ಸೇರಿ ಕೆಲಸ ಮಾಡುತ್ತವೆ ಅಂತ.
ಹಾಗಾದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ನಿಲುವು ಏನಿತ್ತು? ಅವರೇ ಸಂವಿಧಾನ ಶಿಲ್ಪಿ ಅಲ್ವಾ?
ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ನಮ್ಮ ಸಂವಿಧಾನ ಸಂಯುಕ್ತವೇ, ಫೆಡರಲ್. ಯಾಕಂದ್ರೆ ಅದು ದ್ವಂದ್ವ ರಾಜಕೀಯವನ್ನ ಸ್ಥಾಪಿಸಿದೆ.
ರಾಜ್ಯಗಳು ಕೇಂದ್ರದ ಏಜೆಂಟ್ಸ್ ಅಲ್ಲ, ಎರಡೂ ಸಂವಿಧಾನದಿಂದಲೇ ಅಧಿಕಾರ ಪಡಿತವೆ. ಆದ್ರೆ ನಮ್ಮ ಸಂವಿಧಾನದ ವಿಶೇಷತೆ ಏನು ಅಂದ್ರೆ ಅದು ಅಗತ್ಯಕ್ಕೆ ತಕ್ಕಂತೆ ಯುನಿಟರಿಯಾಗಿಯೂ ಕೆಲಸ ಮಾಡಬಲ್ಲದು, ಫೆಡರಲ್ ಆಗಿಯೂ ಕೆಲಸ ಮಾಡಬಲ್ಲದು. ಇದು ನಮ್ಮ ಯುನೀಕ್ನೆಸ್ ಅಂದ್ರು.
ಸುಪ್ರೀಂ ಕೋರ್ಟ್ ಏನು ಹೇಳಿದೆ? S.R. Bommai versus Union of India 1994 case ಬಹಳ ಮುಖ್ಯ ಅಂತಾರೆ.
ಖಂಡಿತ. ಆ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪು ಕೊಡ್ತು. ಅದರಲ್ಲಿ ಕೋರ್ಟ್ ಹೇಳಿತು, ಸಂವಿಧಾನವು ಸಂಯುಕ್ತವಾಗಿದೆ ಮತ್ತು ಸಂಯುಕ್ತವಾದ ಫೆಡರಲಿಸಂ ಅನ್ನೋದು ಸಂವಿಧಾನದ ಮೂಲಭೂತ ರಚನೆಯ ಒಂದು ಭಾಗ. ಅಂದ್ರೆ ಪಾರ್ಲಿಮೆಂಟ್ ಸಂವಿಧಾನವನ್ನ ತಿದ್ದುಪಡಿ ಮಾಡಬಹುದು, ಆದ್ರೆ ಈ ಬೇಸಿಕ್ ಸ್ಟ್ರಕ್ಚರನ್ನ ನಾಶ ಮಾಡೋ ಹಾಗಿಲ್ಲ.
ಓ.
ಕೇಂದ್ರಕ್ಕೆ ಜಾಸ್ತಿ ಅಧಿಕಾರ ಇರಬಹುದು, ಆದ್ರೆ ರಾಜ್ಯಗಳು ಕೇವಲ ಮುನಿಸಿಪಾಲಿಟಿಗಳಲ್ಲ. ಅವುಗಳಿಗೂ ತಮ್ಮದೇ ಆದ ಸಾಂವಿಧಾನಿಕ ಸ್ಥಾನಮಾನ ಇದೆ. ಅವು ತಮ್ಮ ವ್ಯಾಪ್ತಿಯಲ್ಲಿ ಸರ್ವೋಚ್ಚ ಅಂತ ಕೋರ್ಟ್ ಹೇಳಿತು. ತುರ್ತು ಪರಿಸ್ಥಿತಿಯ ಅಧಿಕಾರಗಳು ಫೆಡರಲ್ ವ್ಯವಸ್ಥೆಯನ್ನ ತಾತ್ಕಾಲಿಕವಾಗಿ ಬದಲಾಯಿಸಬಹುದೇ ಹೊರತು ಅದನ್ನ ಶಾಶ್ವತವಾಗಿ ನಾಶ ಮಾಡಲ್ಲ ಅಂತನೂ ಹೇಳಿತು.
ಅಂದ್ರೆ ಒಂದು ರೀತಿ ಬ್ಯಾಲೆನ್ಸ್ ತರೋ ಪ್ರಯತ್ನ ಮಾಡಿದೆ ಕೋರ್ಟ್.
ಹೌದು. ಸುಭಾಷ್ ಕಶ್ಯಪ್ ಅವರಂತಹ ತಜ್ಞರು ಹೇಳೋ ಹಾಗೆ ಭಾರತದ ಫೆಡರಲಿಸಂ ಅನ್ನೋದು ರಾಜ್ಯಗಳ ಸ್ವಾಯತ್ತತೆ ಮತ್ತು ರಾಷ್ಟ್ರೀಯ ಏಕತೆ ಹಾಗೂ ಬಲವಾದ ಕೇಂದ್ರದ ಅಗತ್ಯತೆ ಇವೆರಡರ ನಡುವಿನ ಒಂದು ರಾಜಿ.
ಕಾಂಪ್ರಮೈಸ್.
ಸರಿ, ಇದೆಲ್ಲ ಸೈದ್ಧಾಂತಿಕ ಚರ್ಚೆಯಾಯಿತು. ಆದ್ರೆ ನಿಜ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಕಳೆದ 70+ ವರ್ಷಗಳಲ್ಲಿ ಈ ಫೆಡರಲ್ ಸಿಸ್ಟಮ್ ಹೇಗೆ ಕೆಲಸ ಮಾಡ್ಕೊಂಡ್ ಬಂದಿದೆ, ಯಾವ ತರಹದ ಟ್ರೆಂಡ್ಸ್ ಕಾಣಿಸ್ತಾ ಇವೆ?
ಹಲವಾರು ಮುಖ್ಯವಾದ ಟ್ರೆಂಡ್ಸ್ ನೋಡಬಹುದು. ಒಂದು, ರಾಜ್ಯಗಳ ನಡುವಿನ ವಿವಾದಗಳು, ಗಡಿ ವಿವಾದ, ಉದಾಹರಣೆಗೆ ಮಹಾರಾಷ್ಟ್ರ ಕರ್ನಾಟಕ. ನದಿ ನೀರು ಹಂಚಿಕೆ ವಿವಾದ, ಕಾವೇರಿ, ಸಟ್ಲೆಜ್, ಯಮುನಾ. ಇವು ಇವತ್ತಿಗೂ ಇವೆ, ಆಗಾಗ ತೀವ್ರ ಆಗ್ತವೆ. ಹೌದು. ಇನ್ನೊಂದು ದೊಡ್ಡ ಬದಲಾವಣೆ ಅಂದ್ರೆ ಪ್ರಾದೇಶಿಕ ಪಕ್ಷಗಳ ಬೆಳವಣಿಗೆ ಅಲ್ವಾ?
ಖಂಡಿತ. 1960ರ ದಶಕದ ನಂತರ, ವಿಶೇಷವಾಗಿ 80-90ರ ದಶಕದಿಂದ ಪ್ರಾದೇಶಿಕ ಪಕ್ಷಗಳು ಬಹಳ ಸ್ಟ್ರಾಂಗ್ ಆಗಿವೆ. ಹಲವು ರಾಜ್ಯಗಳಲ್ಲಿ ಅವರೇ ಅಧಿಕಾರದಲ್ಲಿದ್ದಾರೆ. ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರದ ಕಾಲದಲ್ಲಿ ಅವರ ಪ್ರಭಾವ ರಾಷ್ಟ್ರಮಟ್ಟದಲ್ಲೂ ಹೆಚ್ಚಾಗಿತ್ತು.
ಇದರಿಂದ ಏನಾಗಿದೆ?
ಇದರಿಂದ ರಾಜ್ಯಗಳು ತಮ್ಮ ಹಕ್ಕುಗಳಿಗಾಗಿ, ಹೆಚ್ಚು ಫಂಡ್ಸಿಗಾಗಿ, ಹೆಚ್ಚು ಆಟೋನಾಮಿಗಾಗಿ ಗಟ್ಟಿಯಾಗಿ ಧ್ವನಿ ಎತ್ತುತ್ತಿವೆ. ಪ್ರಾದೇಶಿಕ ಆಕಾಂಕ್ಷೆಗಳನ್ನ ಪೂರೈಸೋಕೆ ಹೊಸ ರಾಜ್ಯಗಳ ರಚನೆಯೂ ಆಗಿದೆ. ಜಾರ್ಖಂಡ್, ಛತ್ತೀಸ್ಗಢ, ಉತ್ತರಾಖಂಡ್, ತೆಲಂಗಾಣ.
ಅದೇ ಸಮಯದಲ್ಲಿ ಕೇಂದ್ರದ ಹಸ್ತಕ್ಷೇಪ ಜಾಸ್ತಿ ಆಗ್ತಿದೆ ಅನ್ನೋ ಆರೋಪಗಳು ಇವೆ. ಉದಾಹರಣೆಗೆ ರಾಜ್ಯಪಾಲರ ಪಾತ್ರ, ಆರ್ಟಿಕಲ್ 356 ಬಳಕೆ, ಕೇಂದ್ರದ ತನಿಖಾ ಸಂಸ್ಥೆಗಳ ಬಳಕೆ.
ಹೌದು, ಆ ಚರ್ಚೆನೂ ಇದೆ. ಆದ್ರೆ ನಾನು ಮೊದಲೇ ಹೇಳಿದ ಹಾಗೆ ಬೊಮ್ಮೈ ಕೇಸ್ ನಂತರ ಆರ್ಟಿಕಲ್ 356ರ ಬಳಕೆಗೆ ಸುಪ್ರೀಂ ಕೋರ್ಟ್ ಕೆಲವೊಂದು ಗೈಡ್ಲೈನ್ಸ್ ಕೊಟ್ಟಿದೆ. ಹಾಗಾಗಿ ಅದರ ಮನಸೋ ಇಚ್ಛೆ ಬಳಕೆ ಸ್ವತಃ ಕಷ್ಟವಾಗಿದೆ.
ಆದ್ರೂ ಕೇಂದ್ರ ರಾಜ್ಯ ಸಂಬಂಧಗಳಲ್ಲಿ ಘರ್ಷಣೆಗಳು, ಉದ್ವಿಗ್ನತೆಗಳು ಆಗಾಗ ಇದ್ದೇ ಇರ್ತವೆ. ಅದು ಈ ಚೌಕಾಸಿ ಸಂಯುಕ್ತವಾದದ ಒಂದು ಭಾಗವೇನೋ.
ಹಾಗಾದರೆ ಎಲ್ಲವನ್ನೂ ಒಟ್ಟು ಸೇರಿಸಿ ನೋಡಿದ್ರೆ ಭಾರತದ ಈ ಸಂಯುಕ್ತ ವ್ಯವಸ್ಥೆಯ ಬಗ್ಗೆ ಏನು ಹೇಳ್ಬೋದು? ಒಂದು ಸಾರಾಂಶ ಕೊಡೋದಾದ್ರೆ?
ಓಕೆ, ಸಾರಾಂಶದಲ್ಲಿ ಹೇಳೋದಾದ್ರೆ ಭಾರತೀಯ ಸಂವಿಧಾನವು ಸಂಯುಕ್ತ ಮತ್ತು ಏಕೀಕೃತ ಲಕ್ಷಣಗಳ ಒಂದು ವಿಶಿಷ್ಟವಾದ ಮಿಶ್ರಣವನ್ನ ನಮ್ಗೆ ಕೊಡುತ್ತೆ. ಇದೊಂದು ದ್ವಂದ್ವ ರಾಜಕೀಯವನ್ನ ಸ್ಥಾಪಿಸಿದ್ರೂ ಜೊತೆಜೊತೆಗೆ ಒಂದು ಬಲವಾದ ಕೇಂದ್ರವನ್ನು ಖಚಿತಪಡಿಸುತ್ತೆ.
ಅಂದ್ರೆ ಇದು ಪ್ಯೂರ್ ಅಮೆರಿಕನ್ ಫೆಡರಲ್ ಮಾಡೆಲ್ ತರಾನೂ ಅಲ್ಲ ಅಥವಾ ಬ್ರಿಟನ್ನ ಯೂನಿಟರಿ ಮಾಡೆಲ್ ತರಾನೂ ಅಲ್ಲ.
ಖಂಡಿತ ಅಲ್ಲ. ಅದಕ್ಕೆ ಇದನ್ನ ಅರೆ ಸಂಯುಕ್ತ, ಸಹಕಾರಿ ಸಂಯುಕ್ತವಾದ, ಚೌಕಾಸಿ ಸಂಯುಕ್ತವಾದ ಅಂತೆಲ್ಲ ಕರೆಯೋದು. ಬಹುಶಃ ಇದನ್ನ ಭಾರತೀಯ ಸಂಯುಕ್ತವಾದ, ಇಂಡಿಯನ್ ಫೆಡರಲಿಸಂ ಅಂತ ಕರೆಯೋದೇ ಹೆಚ್ಚು ಸೂಕ್ತ ಅನ್ಸುತ್ತೆ. ಯಾಕಂದ್ರೆ ಇದು ಬೇರೆಲ್ಲೂ ಸಿಗ್ದ ಭಾರತದದೇ ಆದ ಐತಿಹಾಸಿಕ, ಸಾಮಾಜಿಕ, ರಾಜಕೀಯ ಪರಿಸ್ಥಿತಿಗಳು ಮತ್ತು ಅಗತ್ಯಗಳಿಗೆ ಅನುಗುಣವಾಗಿ ರೂಪುಗೊಂಡಿರುವ ಒಂದು ವ್ಯವಸ್ಥೆ.
ಹೌದು, ಭಾರತದ ಅಗಾಧ ವೈವಿಧ್ಯತೆಯನ್ನ ಮ್ಯಾನೇಜ್ ಮಾಡಿಕೊಂಡು, ದೇಶದ ಏಕತೆಯನ್ನ ಕಾಪಾಡಿಕೊಂಡು ಒಂದು ಬಲಿಷ್ಠ ರಾಷ್ಟ್ರವನ್ನ ಕಟ್ಟೋ ಪ್ರಯತ್ನದ ಫಲ ಇದು.
ಎಕ್ಸಾಕ್ಟ್ಲಿ. ಇದು ಒಂದು ಸ್ಥಿರವಾದ, ಫಿಕ್ಸೆಡ್ ಆದ ಮಾಡೆಲ್ ಅಲ್ಲ. ಬದಲಾಗಿ ಕಾಲಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ಬದಲಾಗುತ್ತಾ, ವಿಕಸನಗೊಳ್ಳುತ್ತಾ, ಇವಾಲ್ವಿಂಗ್ ಇರುವ ಒಂದು ಡೈನಾಮಿಕ್ ಸಿಸ್ಟಮ್.
ತುಂಬಾ ಚೆನ್ನಾಗಿ ಎಲ್ಲ ಆಯಾಮಗಳನ್ನು ವಿವರಿಸಿದ್ರಿ. ಕೊನೆಯದಾಗಿ ಕೇಳುಗರು ಯೋಚಿಸಲಿಕ್ಕೆ ಒಂದು ಪ್ರಶ್ನೆಯನ್ನು ಮುಂದಿಡೋಣವೇ?
ಖಂಡಿತ. ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ನಾವಿವತ್ತು ನೋಡ್ತಾ ಇದ್ದೀವಿ ಜಾಗತೀಕರಣ, ಆರ್ಥಿಕ ಉದಾರೀಕರಣ, ತಂತ್ರಜ್ಞಾನದ ಬೆಳವಣಿಗೆ, ರಾಜ್ಯಗಳ ಹೆಚ್ಚುತ್ತಿರುವ ರಾಜಕೀಯ ಮತ್ತು ಆರ್ಥಿಕ ಶಕ್ತಿ, ಪ್ರಾದೇಶಿಕ ಆಕಾಂಕ್ಷೆಗಳ ಏರಿಕೆ ಮತ್ತು ಬದಲಾಗುತ್ತಿರುವ ಕೇಂದ್ರ ರಾಜ್ಯ ಸಂಬಂಧಗಳ ಡೈನಾಮಿಕ್ಸ್. ಇವೆಲ್ಲದರ ಹಿನ್ನೆಲೆಯಲ್ಲಿ ಭಾರತದ ಈ ವಿಶಿಷ್ಟವಾದ ಸಂಯುಕ್ತ ಮಾದರಿ, ಈ ಬ್ಯಾಲೆನ್ಸ್ ಮುಂದಿನ ದಿನಗಳಲ್ಲಿ, ಭವಿಷ್ಯದಲ್ಲಿ ಹೇಗೆ ವಿಕಸನಗೊಳ್ಳಬಹುದು?
ಅಂದ್ರೆ ರಾಜ್ಯಗಳಿಗೆ ಇನ್ನಷ್ಟು ಸ್ವಾಯತ್ತತೆ ಸಿಗಬಹುದಾ, ಅಥವಾ ಕೇಂದ್ರ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗುತ್ತಾ, ಅಥವಾ ಈಗಿರೋ ಹಾಗೇನೇ ಒಂದು ಬಾರ್ಗೇನಿಂಗ್ ಅಥವಾ ಕೋಆಪರೇಷನ್ ಮುಖಾಂತರ ಬ್ಯಾಲೆನ್ಸ್ ಹುಡುಕೋ ಪ್ರಯತ್ನ ಮುಂದುವರಿಯುತ್ತಾ?
ಹೌದು, ಈ ಸಮತೋಲನ ಎತ್ತು ವಾಲಬಹುದು. ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಇದಕ್ಕೆ ಸರಗ ಉತ್ತರಗಳಿಲ್ಲ. ಇದು ನಿರಂತರ ಚರ್ಚೆ ಮತ್ತು ವಿಕಾಸದ ವಿಷಯವಾಗಿದೆ.
ಖಂಡಿತವಾಗಿಯೂ. ಈ ಒಂದು ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.
ಧನ್ಯವಾದಗಳು.